ನಾನು MP ಆಗಕ್ಕಾಗ್ತಾ ಇಲ್ಲ. ಅದಕ್ಕೆ ನಿಮಗೆ ಮೊಟ್ಟ ಮೊದಲಾಗಿ ನಿಮಗೆ ನಾನು ಕೃತಜ್ಞತೆಗಳು ಅರ್ಪಿಸೋಕ್ಕೆ. ಏನು ಈಗಾಗಲೇ ನಮ್ಮ ಮುಖಂಡರೆಲ್ಲ ಮಾತಾಡಿದ್ರು, ಒಂದು ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡು ಅಂತ. ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಏನು ಒಂದು ಈ ಕುಮಾರಸ್ವಾಮಿ ಅವರ ಒಂದು ಮಂತ್ರಿಗಳಾಗಿ ಕೇಂದ್ರದಲ್ಲಿದ್ದಾರೋ ಅದ್ರ ಜೊತೆ ಏನು ಬೇರೆ ಇಲಾಖೆಗಳು ಏನೇನು ಕೆಲಸ ಮಾಡಬೇಕು ಅಂತೆಲ್ಲ ಸುಮಾರು ಈ 2 ತಿಂಗಳಲ್ಲಿ ಎಲ್ಲ ತಿಳ್ಕೊಂಡಿದ್ದೀನಿ. ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂದರೆ ಖೇಲೋ ಇಂಡಿಯಾ ಆಗ್ಬೋದು, MSME ಆದರೂ ಆಗ್ಬೋದು, ರೋಡ್ಸ್ ಆದರೂ ಆಗ್ಬೋದು, ರೈಲ್ವೇಸ್ ಆದರೂ ಆಗ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಗ್ಯಾರಂಟಿ ಕೆಲಸಗಳಾಗೇ ಆಗುತ್ತೆ ಒಂದು ನಂಬಿಕೆ ಇದೆ. ಯಾಕೆಂದರೆ ಯಾವತ್ತು ನಾನು ಹೋಗಿ ಆ ಮಿನಿಸ್ಟರ್ಸ್ನೆಲ್ಲ ಮಾತಾಡ್ಕೊ ಬಂದಿದ್ದೀನೋ, ಕುಮಾರಸ್ವಾಮಿ ಅವ್ರ ಜೊತೆನೂ ಹೋಗಿದ್ದೀನಿ, ನಾನು ಸ್ವಂತವಾಗೂ ಹೋಗಿದ್ದೀನಿ. ಹೋಗಿ ಭಾಳ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಹೇಳ್ದಂಗೆ ಏನು ಇಡೀ ಕ್ಷೇತ್ರನೇ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಕೆಲವು ಏರಿಯಾಗಳಲ್ಲಿ ನಾವು ಚೇಂಜ್ ಮಾಡೋದು ಅಂತ ಒಂದು ನಂಬಿಕೆ ನನಗಿದೆ. ಫುಡ್ ಪ್ರೊಸೆಸಿಂಗ್ ಯೂನಿಟ್ ಚಿರಾಗ್ ಪಾಸ್ವಾನ್ ಅವ್ರು ಮಾತಾಡಿದಾಗ ನೀವು ಏನಾದರೂ ತಗೊಬನ್ನಿ, ಕೋಲಾರಲ್ಲಾದ್ರೂ ಆಗಲಿ, ಮುಳಬಾಗಿಲಾದ್ರೂ, ಶ್ರೀನಿವಾಸಪುರದಲ್ಲಾಗಲಿ, ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ, ನಾನು ಬರೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ಕೋಲಾರ, ಮುಳಬಾಗಿಲು, ಶ್ರೀನಿವಾಸಪುರದಲ್ಲಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಏನಾದರೂ ಮಾಡೋಕ್ಕೆ ರೆಡಿ ಆಗಿದ್ರೆ ಅಂದರೆ ನಾನು ಬಂದು ನಿಮಗೆ ಸಹಕಾರ ಮಾಡ್ತೀನಿ ಅಂತ ಇದ್ದಾರೆ. ಅದ್ರ ಜೊತೆ ಖೇಲೋ ಇಂಡಿಯಾಲ್ಲಿ ಇವಾಗ ಆಗಲೇ ಕೋಲಾರ ಟೌನ್ಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಬೇಕು ಅಂತ ಕೇಳಿ ಪ್ರಸ್ತಾವ ಆಲ್ರೆಡಿ ಇವಾಗ ಡೆಲ್ಲಿಯಲ್ಲಿದೆ, ಖೇಲೋ ಇಂಡಿಯಾ ಆಫೀಸಲ್ಲಿದೆ. ಅದು ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದನ್ನು ಮುಂದೆ ವರ್ಷ ಅದು ಏನು ಮಾಡಬೇಕು ಅಂತೀನಿ. ಅದ್ರ ಜೊತೆ ಎಲ್ಲ ತಾಲೂಕಲ್ಲೂ ಒಂದೊಂದು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಖೇಲೋ ಇಂಡಿಯಾ ಇದರಿಂದ ಅಂತ ಕೂಡ ಒಂದು ಪ್ರಸ್ತಾವ ಇಟ್ಟಿದ್ದೀನಿ. ಮತ್ತು ಒಂದು 10 ಎಕರೆ ಜಮೀನು ಕೂಡ ಕೇಳಿದ್ದೀನಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಒಂದು ಇಂಡೋರ್ ಸ್ಟೇಡಿಯಂ ಏನೇನು ಬೇಕೋ ಎಲ್ಲ ಆಡೋಕ್ಕೆ ಏನೇನು ಬೇಕೋ, ಬ್ಯಾಸ್ಕೆಟ್ ಬಾಲ್ ಆದರೂ ಆಗಲಿ, ವಾಲಿಬಾಲ್ ಆದರೂ ಆಗಲಿ, ಖೋಖೋ ಆದರೂ ಆಗಲಿ, ಇಂಡೋರ್ ಸ್ಟೇಡಿಯಂ ಒಂದು ಮಾಡಿ ಅಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಮಾಡಿಕೊಡಿ ಅಂತ ಕೂಡ ಕೇಳಿದ್ದೀನಿ. ಇದ್ರ ಹತ್ರ ಕೊಂಡ್ರಾಜನಹಳ್ಳಿ ಹತ್ರ ಇಲ್ಲಾಂದರೆ ಹೊಳಲಿ ಹೊಸೂರ್ ಹತ್ರ 10 ಎಕರೆ ಜಮೀನು ಕೊಡ್ತೀನಿ ಅಂತ ಕೂಡ ಒಂದು ಏನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಅದನ್ನು ನೋಡಿ ಮಾಡಿದ್ರೆ ನಮಗೆ ಇಲ್ಲಿ ಏನು ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ಸೌಕರ್ಯ ಸಿಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಸಂಸದಾಗ ಮುಂಚೆನೆ ವೆಂಕಟೇಶ್ವರ ರೆಡ್ಡಿ ಸಾಹೇಬರು ಆಗಲೂ ಆಲ್ರೆಡಿ ಈ ನ್ಯಾಷನಲ್ ಹೈವೇದು ಪ್ರಾಜೆಕ್ಟ್ಸ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಹೊಸಕೋಟೆಯಿಂದ ಮದನಪಲ್ಲಿಗೆ, ಕುಪ್ಪಮ್ಮಿಂದ ಬಾಗೇಪಲ್ಲಿಗೆ, ಮತ್ತು ಬೇರಿಂಗ್ ಕೊತ್ತಕೋಟೆಯಿಂದ ಹೊಸೂರಿಗೆ ಈ ಮೂರು ಸ್ಟೇಟ್ ಹೈವೇಸ್ನ ಅಪ್ಗ್ರೇಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅದನ್ನು ಪ್ರಸ್ತಾವ ಇಟ್ಟಿದ್ದೀನಿ ನಿತಿನ್ ಗಡ್ಕರಿ ಸಾಹೇಬ್ರ ಹತ್ರ. ಅದ್ರ ಜೊತೆ ಏನು ಇವಾಗ ಸರ್ವಿಸ್ ರೋಡ್ ಇದು ಎಕ್ಸ್ಪ್ರೆಸ್ ವೇ ಏನು ಹೋಗ್ತಾ ಇದೆಯೋ, ಮಾಲೂರು ಕ್ಷೇತ್ರದ ಜನತೆ ಅವ್ರು ಕೇಳಿದ್ರು ಸರ್ವಿಸ್ ರೋಡ್ ಬೇಕು ಅಂತ, ಅದನ್ನು ಮಾತಾಡಿದ್ದಾರೆ. ಸುಮಾರು ಇವಾಗ 3ರಿಂದ 5 ಮೀಟ್ರು ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಸರ್ವಿಸ್ ರೋಡ್ ಮಾಡ್ತಾ ಇದ್ದೀವಿ ಅಂತ ಆಲ್ರೆಡಿ ನನಗೆ PD ಅವ್ರು ಹೇಳಿದ್ದಾರೆ. ಅದ್ರ ಜೊತೆ ಈ PD ಏನು ಒಂದು 3 ದಿನ ಹಿಂದೆ ಈ ಹೈವೇ ಎಲ್ಲೆಲ್ಲಿ ಫ್ಲೈಓವರ್ಸ್ ಆಗ್ತಾ ಇದೆಯೋ ಸುಮಾರು 2-3 ವರ್ಷದಿಂದ ಅದು ಕೆಲಸ ಆಗ್ತಾ ಇಲ್ಲ. ಅವ್ರನ್ನ ಕರೆಸಿ ನೆಕ್ಸ್ಟ್ ಏನು ನಮ್ಮ ಸಂಕ್ರಾಂತಿ ಹಬ್ಬ ಒಳಗಡೆ ಈ ಹುಡುಗರ್ದು ಮತ್ತು ತಂಬಳ್ಳಿದು ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಸುಮಾರು ಒಂದು 2 ತಿಂಗಳಷ್ಟೊತ್ತಿಗೆ ನಮ್ಮ ನರಸಾಪುರ ಫ್ಲೈಓವರು 2 ಫ್ಲೈಓವರು ರೆಡಿ ಆಗುತ್ತೆ ಅಂತ ಹೇಳಿದ್ದಾರೆ. ಎಲ್ಲ ವಿಚಾರಗಳು ಮಾತಾಡಿ ನಾನು ನೋಡ್ತಾ ಇದ್ದೀನಿ, ನನ್ನ ಕೆಲಸ ನನ್ನ ಮಟ್ಟದಲ್ಲಿ ಎಷ್ಟಾಗುತ್ತೋ ಅಷ್ಟು. ಇದ್ರ ಜೊತೆ ಏನು ವರ್ತೂರು ಪ್ರಕಾಶ್ ಸಾಹೇಬ್ರು ಹೇಳಿದ್ರು, municipal elections president vice president ಮತ್ತು ZPTP ಇವೆಲ್ಲ ಏನು BJP ಮತ್ತು JDS ಏನು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದೀವೋ, ನಾವು ಎಲ್ಲ ರೀತಿಯಲ್ಲೂ ನಾವು ಕರೆಕ್ಟಾಗಿ ನಾವು ನಮ್ಮ ಇತಿಮಿತಿಯಲ್ಲಿ ನಾವು ಮಾಡ್ಕೊಳ್ತಾ ಇದ್ದೀವಿ. BJಪಿಯವರು ದಯವಿಟ್ಟು ನೀವು ಇನ್ನೂ ನಮಗೆ ಸಹಕಾರ ಮಾಡಬೇಕು ಅಂತ ಇವತ್ತು ಕೇಳ್ಕೊಳ್ತೀನಿ. ಯಾಕಂದರೆ ಎಲ್ಲ ವಿಚಾರದಲ್ಲೂ ಎಲ್ಲೋ ಒಂದು ಕಡೆ ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ಇದು ಇದು ಅಂತ ಹೇಳ್ತಾ ಇದ್ದೀರಾ. ಬಟ್ ನಾವು ಯಾರ್ಯಾರು ಮಾತಾಡಿಸ್ಬೇಕು ಅವನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಮಾಲೂರಲ್ಲೂ ಇದೇ ಹೇಳಿದೆ, ದಯವಿಟ್ಟು ನಮ್ಮ ತಾಲೂಕು ಅಧ್ಯಕ್ಷ ಹೇಳ್ತೀವಿ, ನೀವು ಎಲ್ಲ ನಿಮ್ಮ ಕಾರ್ಯಕರ್ತರಿಗೆ ದಯವಿಟ್ಟು ಹೇಳ್ಕೊಳ್ಳಿ ಅಂತ. ಇವತ್ತು ಅದು ಆ ಪರಿಸ್ಥಿತಿ ಇಲ್ಲಿ ಬಂದಿದೆ. ನಿಮಗೆಲ್ಲ ವಿಚಾರ ತಿಳಿಸಿದ್ದಾರೆ, ಬಟ್ ಎಲ್ಲೋ ಒಂದು ಕಡೆ ಅವರು ಇವರು ನಮಗೆ ತಿಳಿಸಿಲ್ಲ ಅದು ಇದು ಅಂತಾರೆ. ದಯವಿಟ್ಟು ಅದನ್ನೆಲ್ಲ ಇನ್ನು ಮುಂದೆ ಬರ್ದಂಗೆ ನೀವು ನಾವು ಎಲ್ಲ ಜವಾಬ್ದಾರಿಯಾಗಿ ಮಾಡ್ಕೊಂಡು ಹೋಗೋಣ. ZPTP elections ಏನು ಮುಂದೆ ಬರುತ್ತೋ ಗ್ಯಾರಂಟಿ ವರ್ತೂರ್ ಪ್ರಕಾಶ್ ಅಣ್ಣ ಹೇಳ್ದಂಗೆ ಮತ್ತು ವೆಂಕಟೇಶ್ವರ ರೆಡ್ಡಿ ಅವ್ರು ಹೇಳ್ದಂಗೆ ಮತ್ತು ಗೋವಿಂದರಾಜಣ್ಣ ಹೇಳ್ದಂಗೆ ಆ ZP ಚುಕ್ಕಾಣಿ ಹಿಡಿಬೇಕು ಅಂತ ಒಂದು ಆಸೆ ನಮಗೂ ಇದೆ. ಯಾಕಂದರೆ ಭಾಳ ವರ್ಷ ಹಿಂದೆ ಇದೆಲ್ಲ ಆಗಿದ್ದು, ಸುಮಾರು 15-20 ವರ್ಷ ಹಿಂದೆ. ಅದನ್ನು ಮತ್ತೆ JDS BJP ಬಾವುಟ ಅಲ್ಲಿ ಜಿಲ್ಲಾ ಪರಿಷತ್ ಮೇಲೆ ಹಾರಿಸಿದ್ರೆ ನಮಗೆ ಒಂದು ಬಲ ಸಿಗುತ್ತೆ. ನಮಗೆ ಅಂದರೆ ನಮಗೆಲ್ಲ ಈ ಕಾರ್ಯಕರ್ತರು ನಿಮಗೆಲ್ಲ, ಯಾಕಂದರೆ ಎಲ್ಲ ಕೆಲಸ ಆಗೋದು ZPTPಗಳಲ್ಲೇ. ಏನೇನು ಚಿಕ್ಕ ಚಿಕ್ಕ ಕೆಲಸ ಆಗುತ್ತೋ ಅದೆಲ್ಲ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ಒಂದು ನಿಮಗೆ ನಾವು ಚಿರಋಣಿ ಆಗಿರ್ತೀವಿ. ಯಾಕಂದ್ರೆ ನೀವು ಏನು ಇವತ್ತು JDS ಮತ್ತು NDA ಅಂತ ಏನು ಒಪ್ಕೊ ಬಂದಿದ್ದೀರೋ, ಅದ್ರ ಜೊತೆ ಏನು ಕೆಲಸ ಮಾಡ್ಕೊ ಬಂದಿರೋ ಸುಮಾರು ಒಂದು 20-30 ವರ್ಷದಿಂದ ನಿಮಗೆ ಕೆಲಸ ಮಾಡೋಕ್ಕೆ ನಮಗೆ ಸುಲಭವಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.